ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ವ್ಲಾಗನ್ನು ಶುರು ಮಾಡಕತ್ತೀನಿ ನೋಡ್ರಿ. ಸಿದ್ದು ಸ್ಕೂಲಿಗೆ ಹೋದ್ಮೇಲೆ ಮಾರ್ನಿಂಗ್ ರೂಟೀನ್ ಎಲ್ಲ ಮುಗಿಸ್ಕೊಂಡು, ಯೋಗ ಕ್ಲಾಸು ಮುಗಿಸ್ಕೊಂಡು ಜಸ್ಟ್ ಬಂದೆ ನೋಡ್ರಿ. ಹಂಗೆ ನಾನು ಒಂದು ಹೋಮ್ ರೆಮಿಡಿಯನ್ನು ಪ್ಯಾಕನ್ನು ರೆಡಿ ಮಾಡಾಕತ್ತಿದ್ದೆ. ಮನ್ಯಾಗ ಏನು ಇಂಗ್ರೀಡಿಯೆಂಟ್ಸ್ ಇರ್ತಾವಲ್ಲ ಅದನ್ನು ಬಳಸ್ಕೊಂಡು ಮಾಡಾಕತ್ತಿದ್ದೆ ನಾನು. ಸೊ ಅದನ್ನು ಫಸ್ಟ್ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಾತು, ಮತ್ತು ಇವತ್ತಿನ ಬ್ಲಾಗನ್ನು ಹೆಂಗೆ ಹೆಂಗೆ ಹೋಗ್ತತಿ ಅಂತ ಕಂಟಿನ್ಯೂ ಮಾಡಿದ್ರಾತು ಅಂತಂದು ಹೇಳಿ ಫಸ್ಟ್ ನಿಮ್ಮ ಜೊತೆಗೆ ಅದನ್ನ ಶೇರ್ ಮಾಡ್ಕೊಳಕತ್ತೀನಿ ನೋಡ್ರಿ. ಯಾಕಂದ್ರೆ ನಾನು ಬೆಳಿಗ್ಗೆ ಒಂದೊಂದು ಸತಿ 9ರಿಂದ 10 ಇತ್ತಂದ್ರೆ ಕೆಲವೊಂದು ಸತಿ ಸ್ನಾನ ಮುಗಿಸ್ಕೊಂಡು ಹೋಗ್ಬಿಡ್ತೀನಿ, ಸ್ನಾನ ಪೂಜೆ ಮಾರ್ನಿಂಗ್ ರೂಟೀನ. ಕೆಲವೊಂದು ಸತಿ ಬೇಗ ಹೋಗೋದಿತ್ತಂದ್ರೆ ನಾನು ಸ್ನಾನ ಮಾಡ್ದಂಗೆ ಹೋಗಿರ್ತೀನಿ ರೀ. ಸೊ ಇವತ್ತು ಹೆಂಗೂ ಸ್ನಾನನ ಮಾಡಬೇಕು, ಮತ್ತು ಎಕ್ಸ್ಟ್ರಾ ಕೆಲಸನೂ ತೊಗೊಂಡಿದ್ದೆ, ಒಂದು ಸ್ವಲ್ಪ ತಕ್ಕೊಂಡಿದ್ನಲ್ರಿ. ಹೀಗಾಗಿ ಸ್ವಲ್ಪ ಟೈಮ್ ಇತ್ತು ಅಂತಂದು ಹೇಳಿ ಬಂದ ತಕ್ಷಣ ಇದನ್ನ ಕ್ವಿಕ್ಕಾಗಿ ರೆಡಿ ಮಾಡಾಕತ್ತಿದ್ದೆ. ಅದನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳಕತ್ತೀನಿ. ಒಂದು 2 ಟೇಬಲ್ ಸ್ಪೂನ್ದಷ್ಟು ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೆ. ನೀವು ಎಷ್ಟಾದರೂ ಕ್ವಾಂಟಿಟಿ ತೊಗೊಳ್ರಿ. ಅದಕ್ಕೆ ಒಂದು ಸ್ವಲ್ಪ ಬೇಕಿಂಗ್ ಸೋಡಾ ಮತ್ತು ಜೇನುತುಪ್ಪ ಮತ್ತು ಒಂದು ಅರ್ಧದಷ್ಟು ನಿಂಬೆಹಣ್ಣು ಹಾಕ್ಕೊಂಡಿನಿ ನೋಡಿರಿ. ಇವು ಈ ನಾಲ್ಕು ನಾವು ಇಂಗ್ರೀಡಿಯೆಂಟ್ಸ್ ಏನು ಹಾಕ್ಕೋತೀವಲ್ಲ, ಹಾಕೊಂಡ್ಮೇಲೆ ಚೆಂದಾಗಿ ಒಂದು ಸತಿ ಮಿಕ್ಸ್ ಮಾಡ್ಬೇಕು ರೀ. ಅದು ಕ್ರೀಮ್ ಒಂಥರ ಸ್ಟ್ರಕ್ಚರ್ ಬರ್ಬೇಕು ನಮಗೆ. ನಂದು ಸ್ವಲ್ಪ ಜೇನುತುಪ್ಪ ಫ್ರೀಝರ್ನಾಗ ಇಟ್ಟಿದ್ನಲ್ಲ, ಸ್ವಲ್ಪ ಗಟ್ಟಿಯಾಗಿತ್ತು. ಆಮೇಲೆ ಕೊಬ್ಬರಿ ಎಣ್ಣೆನೂ ಸ್ವಲ್ಪ ಥಂಡಿಗೇನೆ ಗಟ್ಟಿ ಆಗಿಬಿಟ್ಟಿತ್ತು. ಹೀಗಾಗಿ ನಾನು ಚೆಂದಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ಅದು ನಾವು ಹೆಂಗೆ ಹೆಂಗೆ ಮಿಕ್ಸ್ ಮಾಡ್ಕೋತೀವಲ್ಲ, ಒಂಥರ ಕ್ರೀಮ್ ಥರ ಆಗ್ತದೆ. ಸೊ ಅಲ್ಲಿ ತನಕ ನಾವು ಮಿಕ್ಸ್ ಮಾಡಿಕೊಂಡು ನಮಗೆ ಮೊಣ್ಕೈ ಮತ್ತು ಕಾಲು ಮತ್ತು ಕೆಳಗೆ ಬೆರಳಿಂದ ಮೇಲೆಲ್ಲ ಕಪ್ಪು ಕಪ್ಪಾಗಿರ್ತಾವಲ್ಲ ರೀ, ಸೊ ಅಲ್ಲೆಲ್ಲ ನಾವು ಅಪ್ಲೈ ಮಾಡಿಕೊಂಡು ಜಸ್ಟ್ ಒಂದು 10ರಿಂದ 15 ನಿಮಿಷ ಬಿಟ್ಟರೆ ಸಾಕಾಕತಿ. ಅಷ್ಟು ಬಿಟ್ಕೊಂಡು ನಾವು ಕ್ಲೀನಾಗಿ ತೊಳ್ಕೊಂಬಿಟ್ವಿ ಅಂತಂದ್ರೆ ನಮ್ಮದು ಇನ್ಸ್ಟಂಟ್ ಗ್ಲೋ ಅಂತಲೇ ಹೇಳ್ಬೋದು. ಆ ರೀತಿ ಒಂದು ಗ್ಲೋನು ಸಿಗ್ತೈತಿ, ಮತ್ತು ಬ್ಲೀಚೂ ಆಗ್ತೈತಿ, ಮತ್ತು ಬ್ಲ್ಯಾಕ್ ಅವೆಲ್ಲ ಇರ್ತೈತಲ್ಲ ಅದು ಎಲ್ಲ ಹೋಗ್ತದೆ ನೋಡಿರಿ. ನಾನು ಯೂಸ್ ಮಾಡಿದ ಮೇಲೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ. ಸೊ ನಿಮಗೂ ಇಷ್ಟ ಆದರೆ ಒಂದು ಸತಿ ನೀವು ಟ್ರೈ ಮಾಡಿರಿ ಮನ್ಯಾಗ. ಇನ್ನು ನಮ್ಮ ಮನೆಯವರು ಸ್ನಾನಕ್ಕದು ಎಲ್ಲ ಹೋಗಿದ್ರು, ನಾನು ಪಟ ಪಟ ಹಚ್ಕೊಂಡು ಇನ್ನು ಸ್ನಾನ ಮುಗಿಸ್ಕೊಂಡು ಬಂದು ಬ್ರೇಕ್ಫಾಸ್ಟ್ ಮಾಡಿದ್ರಾತು ಅಂತಂದು ಹೇಳಿ ಸ್ವಲ್ಪ ಬೇಗ ಬೇಗನೆ ಮಾಡಾಕತ್ತಿದ್ದೆ ನೋಡಿರಿ. ಜಸ್ಟ್ ಸ್ನಾನ ಮುಗಿಸ್ಕೊಂಡು ಮತ್ತು ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಇನ್ನು ಬ್ರೇಕ್ಫಾಸ್ಟ್ ಮಾಡಿಕೊಟ್ರಾತು ನಮ್ಮ ಮನೆಯವ್ರಿಗಾತು ನನಗೂ ಆತು ಅಂತ ಹೇಳಿ ಕಿಚನಿಗೆ ಬಂದೀನಿ ನೋಡ್ರಿ. ಯಾಕಂದರೆ ಬೆಳಿಗ್ಗೆ ನಾನು ಸಿದ್ದುಗ ಏನೋ ಬ್ರೇಕ್ಫಾಸ್ಟ್ ಮಾಡಕತ್ತಿದ್ದೆಲ್ಲ, ಒಂದೇ ಟಿಫಿನ್ ಒಯ್ತಾನೆ ಈಗ ಅವನು. ಹೀಗಾಗಿ ನಾನು ತಾಲಿಪಟ್ಟು ಹಿಟ್ಟು ಕಲಸಿದ್ದೆ.
ಅಕ್ಕಿ ಹಿಟ್ಟು ಮತ್ತು ಸ್ವಲ್ಪ ಜೋಳದ ಹಿಟ್ಟು, ಹಸಿ ಕಡಲೆ ಹಿಟ್ಟು ಮೂರು ಹಾಕಿದ್ದೆ. ಜಾಸ್ತಿ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೆ. ಒಂದು ಸ್ವಲ್ಪ ಸಬ್ಬಸಿಗೆ ಇತ್ತು, ಮತ್ತು ಏನದು ಹಸಿಮೆಣಸಿನ್ಕಾಯಿ ಪೇಸ್ಟು, ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಂಡಿದ್ದೆ. ಹಾಕಲಿಲ್ಲ ಅಂದ್ರೆ ನಡಿತೈತಿ. ನಾನು ಒಂದು ಸ್ವಲ್ಪ ಅರ್ಶಿನ ಪುಡಿ, ಒಂದು ಸ್ವಲ್ಪ ಧನಿಯಾ ಪುಡಿ, ಜೀರಿಗೆ ಪುಡಿ ಎಲ್ಲ ಹಾಕ್ತೀನಿ. ಅಂದರೆ ಒಂಥರ ಮಸಾಲೆ ರೊಟ್ಟಿ ರೊಟ್ಟಿ ಟೇಸ್ಟ್ ಬರ್ತೈತಿ, ಮಸ್ತ್ ಆಗ್ತೈತಿ. ಇತ್ತಾಗ ತಾಲಿಪಟ್ಟಿನೂ ಆಗ್ಬೇಕು, ಇತ್ತಾಗ ಮಸಾಲೆ ರೊಟ್ಟಿನೂ ಆಗ್ಬೇಕು, ಆ ರೀತಿ ಮಾಡಿದ್ದೆ ನಾನು. ಮತ್ತು ಕೊಬ್ಬರಿ ಚಟ್ನಿ ಮಾಡಿದ್ದೆ ಅದ್ರ ಜೊತೆಗೆ. ಸೊ ಈಗ ನಾನು ನಮ್ಮ ಮನೆಯವರಿಗೆ ಮಾಡಿಕೊಡ್ಬೇಕು ಮತ್ತು ನಾನು ಬ್ರೇಕ್ಫಾಸ್ಟ್ ಮಾಡಬೇಕು. ಅದಕ್ಕಿಂತ ಮೊದಲು ನಿಮಗೆ ನಾನು ಹೋಮ್ ರೆಮಿಡಿ ತೋರಿಸಿದ್ನಲ್ಲ ಸ್ಟಾರ್ಟಿಂಗಿಗೆ, ಅದನ್ನು ನಾನು ಎರಡನೇ ಸತಿ ಮನ್ಯಾಗ ಮಾಡಿ ಯೂಸ್ ಮಾಡಕತ್ತೀನಿ. ಸೊ ನನಗೆ ಒಳ್ಳೆ ರಿಸಲ್ಟ್ ಸಿಕ್ತು ಅಂತಲೇ ಹೇಳ್ಬೋದು. ಹೀಗಾಗಿ ಇವತ್ತು ನಿಮ್ಗೆ ಫಸ್ಟಿಗೆ ಹಚ್ಕೊಂಡಾಗ ಹೆಂಗೆ ನಾನು ಇನ್ಸ್ಟಾಗ್ರಾಮು ಮತ್ತು ಯೂಟ್ಯೂಬ್ನಾಗ ಹೆಂಗೆ ರೀಲ್ ಮಾಡ್ತಿರ್ತಾರಲ್ರಿ, ಅದ್ರೊಳಗೆ ಶಾರ್ಟ್ ವಿಡಿಯೋದಾಗ ಮತ್ತು ನೋಡೇ ನೋಡಿದ್ದೆ ನಾನು. ನೋಡೋಣ ಅಂತಂದು ಹೇಳಿ ನಾನು ಮೊನ್ನೆ ಒಂದ್ಸತಿ ಹೋದ್ವಾಗ ಒಂದ್ಸತಿ ರೆಡಿ ಮಾಡಿಕೊಂಡು ಪ್ಯಾಕ್ ಅಪ್ಲೈ ಮಾಡ್ಕೊಂಡಿದ್ದೆ. ಒಳ್ಳೆ ರಿಸಲ್ಟ್ ಸಿಕ್ಕಿತ್ತು ಖರೆ ಹೇಳ್ಬೇಕಂತಂದ್ರೆ. ಸೊ ಮತ್ತು ಈಗ ಮೊನ್ನೆ ಒಂದು 2-3 ದಿನ ಹೊರಗೂ ಹೋಗಿದ್ದೆಲ್ಲ, ಸ್ಕಿನ್ನು ಸ್ವಲ್ಪ ಇದು ಆಗೈತೆ ಅಂತಂದು ಹೇಳಿ ಮತ್ತು ನಾನು ಬೆಳಿಗ್ಗೆ ಮಾಡ್ಕೊಂಡು ಕ್ಲಾಸ್ ಮುಗಿಸ್ಕೊಂಡು ಬಂದಾಗಿನ ಸಿದ್ದು ಹೋದ್ಮೇಲೆ ಮಾರ್ನಿಂಗ್ ರೂಟೀನ್ ಎಲ್ಲ ಮುಗಿಸ್ಕೊಂಡು ಯೋಗ ಕ್ಲಾಸಿಗೆ ಹೋಗಿ ಬಂದ ತಕ್ಷಣ ಫಸ್ಟ್ ಅದನ್ನ ಹಚ್ಕೊಂಡು ಒಂದು 10 ನಿಮಿಷ ಅಷ್ಟೇ ಬಿಟ್ಟಿದ್ದೆ ನಾನು. ಯಾಕಂದರೆ ನಾನು ಬ್ರೇಕ್ಫಾಸ್ಟ್ ಇವತ್ತೇನು ಕೆಲಸ ಇದ್ದಿದ್ದಿಲ್ಲ, ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆಲ್ಲ ಹಿಟ್ಟು. ಹೀಗಾಗಿ ಸ್ವಲ್ಪ ಟೈಮ್ ಇತ್ತು ಅಂತಂದು ಯೋಗ ಕ್ಲಾಸಿಂದ ಬಂದಾಗಿನ ಪಟ್ನ ನಾನು ಹಚ್ಕೊಂಡೆ, ಅದನ್ನ ರೆಡಿ ಮಾಡಿಕೊಂಡು. ಸೊ ಅದನ್ನ ಕಲಿಸುವಾಗಷ್ಟೇ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಂಡಿನಿ. ಮತ್ತು ಅದೆಲ್ಲ ಆದಮೇಲೆ ಸ್ನಾನ ಗೀನ ಮಾಡಿ ನೋಡ್ರಿ ಎಷ್ಟು ಫ್ರೆಶ್ ಅನ್ಸಕತ್ತೈತಿ. ಖರೆ ಅಂದರೆ ನಾನು ಇಲ್ಲಿ ಹಚ್ಕೊಂಡಿದ್ದೆ. ಇಲ್ಲೇ ನಮ್ಗೆ ಹೆಣ್ಮಕ್ಳಿಗೆ ಏನಾಗ್ತದೆ ಅಂದ್ರೆ ಕಿಚನಾಗ ಒಗ್ಗರಣೆ ಹಾಕೋದು ಹೆಚ್ಚಾಗಿ ನಾವು ಕೈಗಳಿಗೆ ನಾನು ಹೆಚ್ಚಾಗಿ ಮೆನಿಕ್ಯೂರ್ ಪೆಡಿಕ್ಯೂರ್ ಅಂತಲ್ರಿ ಇವ್ನೇನು ಮಾಡ್ಸೋಕೆ ಹೋಗಂಗಿಲ್ಲ ಜಾಸ್ತಿ. ನಾನು ಈ ರೀತಿ ಮನೆಗೆ ಏನಾದರೂ ಮಾಡ್ಕೋತಿರ್ತೀನಿ. ಮತ್ತು ಇಲ್ಲಿವೆಲ್ಲ ಕಪ್ಪು ಕಲೆಗೆಲ್ಲ ಸೊ ಕುತ್ತಿಗೆನೂ ಹಚ್ಕೋಬೋದು ಅನಿಸ್ತತಿ. ಕುತ್ತಿಗೆ ಹಿಂದೆಲ್ಲ ನಮ್ಮದು ಬ್ಲ್ಯಾಕ್ ಬ್ಲ್ಯಾಕ್ ಆಗಿರ್ತೈತಲ್ಲ, ಅಲ್ಲೂ ಎಲ್ಲ ಹಚ್ಕೋಬೋದು. ಮತ್ತು ಕಾಲು ಸ್ಪೆಷಲಿ ಕಾಲಿಗೆಲ್ಲ ಮುಂದೆ ಬೆರಳು ಪಕ್ಕಕ್ಕೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಆಗಿರ್ತೈತಲ್ಲ, ತಕ್ಷಣ ರಿಸಲ್ಟ್ ಖರೇನ ಅಂತಂದು ಹೇಳ್ಬೇಕಂದ್ರೆ ಮೊನ್ನೆನೂ ಹಚ್ಕೊಂಡಾಗೂ ಹಂಗೆ ಅನಿಸ್ತಿತ್ತು ನನಗೆ, ಈಗಲೂ ಇವತ್ತೂ ಹಚ್ಕೊಂಡಾಗೂ ಹಂಗೆ ಅನ್ನಿಸ್ತು. ನಾವೇನು ನಿಂಬೆಹಣ್ಣು ಮತ್ತು ಸೋಡಾ ಮಿಕ್ಸ್ ಮಾಡ್ಕೋತಿಲ್ಲ, ಅವಾಗ ಅದು ಏನೈತಲ್ಲ ನಾವು ಹಿಂಗೆ ಇವಾಗ ಇಲ್ಲಿ ಹಚ್ಕೊಂಡು ಹಿಂಗೆಲ್ಲ ಹಿಂಗೆ ತಿಕ್ಕೊಂಡ್ವಿ ಅಂದ್ರೆ ಅದು ಎಲ್ಲ ನೋಡ್ರಿ ನಮ್ಮ ಹೊಲಸ ಬಿಟ್ಕೋತತಿ ಮಸ್ತ್. ಅಂದ್ರೆ ಸ್ವಲ್ಪ ಇಲ್ಲೈತಿ ನಮ್ದು ಇದೆ ನೋಡ್ರಿ. ಹೆಣ್ಮಕ್ಳಿಗೆ ನಮ್ಮನ್ನು ನಾವು ಕೇರ ಮಾಡ್ಕೊಳಂಗಿಲ್ಲ ಖರೆ ಹೇಳ್ಬೇಕಂದ್ರೆ. ಮಕ್ಳಿಗೆ ಮಾಡ್ತೀವಿ, ಎಲ್ಲರಿಗೆ ಮಾಡ್ತೀವಿ ಖರೆ. ಸೊ ಸ್ವಲ್ಪ ಮಸ್ತ್ ಅನ್ನಿಸ್ತಾವು, ಆಮೇಲೆ ಸ್ಮೂತು ಅನಿಸ್ತೈತಿ. ಜೇನುತುಪ್ಪ ಹಾಕಿರ್ತೈತಲ್ಲ, ಜೇನುತುಪ್ಪಕ್ಕೆ ಸ್ಮೂತ್ ಅನಿಸ್ತೈತಿ ಮತ್ತು ಗ್ಲೋನು ಬರ್ತೈತಿ ಮತ್ತು ಬೇಗನೆ ರಿಸಲ್ಟ್ ಅಂತಲೇ ಹೇಳ್ಬೋದು. ಕ್ವಿಕ್ ರಿಸಲ್ಟ್ ಬಂತು ಅನ್ನೋ ಒಂಥರ ಖುಷಿ ಅನಿಸ್ತೈತಿ. ನಾವು ಎಲ್ಲ ಇದನ್ನ ರೆಡಿ ಮಾಡಿ ಹಚ್ಕೋತೀವಲ್ಲ, ಒಂದು ಅರ್ಧ ತಾಸೇ ನಮ್ಗೆ ರಿಸಲ್ಟ್ ಸ್ವಲ್ಪ ಚೇಂಜಸ್ ಕಾಣ್ತಂದ್ರೆ ಅವಾಗ ಮತ್ತೊಂದು ಸತಿ ಹಚ್ಕೋಬೇಕು ಮಾಡಬೇಕು ಅನ್ನಿಸ್ತೈತಿ. ಸೊ ಚಲೋ ಅನ್ನಿಸ್ತು. ಇಲ್ಲಿ ಎಲ್ಲ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಆಗೈತೆ ನಂಗೆ.
ಖರೆ ಅಂದ್ರೆ ನಾವು ಏನಾದರೂ ಫ್ರೀ ಇದ್ದಾಗ ಕೆಲಸ ಮಾಡ್ಕೋತಾರೆ ಇದು ಮಿಕ್ಸ್ ಮಾಡಿ ಹಚ್ಕೊಂಡು ಮತ್ತು ಬೇರೆ ಎಲ್ಲ ಕೆಲಸ ಮಾಡೋಕ್ಕೂ ಅಡ್ಡಿ ಇಲ್ಲ ಅನಿಸ್ತತಿ. ಮತ್ತು ಹೀಗಾಗಿ ಇವತ್ತು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳಕತ್ತೀನಿ ನೋಡಿ. ಸುಮಾರು ಸತಿ ನಾನು ಫೇಸಿಗೆ ಎಲ್ಲ ಪ್ಯಾಕ್ ಎಲ್ಲ ಮಾಡ್ತೀನಲ್ಲ, ಹೋಮ್ ರೆಮಿಡೀಸ್ ಅಂತಲೇ ಹೇಳ್ಬೋದು, ಮನೆಯೊಳಗೆ ಎಲ್ಲ ಮಾಡ್ಕೊತೀನಲ್ಲ. ಸೊ ಅವನ್ನೆಲ್ಲ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಂಡು ಇವತ್ತು ಈ ರೀತಿ ಒಂದು ಪ್ಯಾಕನ್ನು ಅಪ್ಲೈ ಮಾಡ್ಕೊಂಡಿದ್ದೆ. ಸೊ ಚಲೋ ರಿಸಲ್ಟ್ ಐತಿ. ನಿಮಗೂ ಯಾವಾಗಾದ್ರೆ ಬೇಕಾದ್ರೆ ಒಂದ್ಸತಿ ಟ್ರೈ ಮಾಡಿರಿ ಅಷ್ಟೇ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾವುದೇನಿದೆ ಪ್ರಮೋಷನ್ ವೀಡಿಯೋ ಅಲ್ಲ, ಏನು ಅಲ್ಲ ರೀ. ಹಂಗೆ ನಾನು ನೋಡಿ ಇನ್ನೊಬ್ರು ಮಾಡಿದ್ದನ್ನು ನೋಡಿ ನಾನು ನನ್ನ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡ್ಕೊಂಡ್ಮೇಲೆ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳಕತ್ತೀನಿ. ಗೊತ್ತಿದ್ದರು ಮತ್ತು ಯಾವ್ಯಾವ ಥರ ಪ್ಯಾಕ್ ಅದಾವೋ ಅವನು ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ. ಮತ್ತು ಗೊತ್ತಿಲ್ಲವರು ಫಸ್ಟ್ ಟೈಮ್ ಏನಾದರೂ ಈ ಥರ ನೋಡಕತ್ತಿದ್ರೆ ನೀವು ಒಂದ್ಸತಿ ಟ್ರೈ ಮಾಡಿರಿ ಮನ್ಯಾಗ. ಯಾಕಂದ್ರೆ ಎಲ್ಲ ಇವು ಏನು ಇಂಗ್ರೀಡಿಯೆಂಟ್ಸ್ ಹಾಕೊಂಡಿದ್ದೆಲ್ಲ ನಮ್ಮ ಮನ್ಯಾಗಂತೂ ಇದ್ದೇ ಇರ್ತಾವ್ರಿ. ಇನ್ನೇನು ಕೊಕೊನಟ್ ಇದು ಆಯಿಲ್ ಹಾಕೊಂಡಿದ್ದೇನೆ, ಅದ್ರ ಬದಲು ವ್ಯಾಸ್ಲಿನು ಹಾಕೋಬೋದು, ಎರಡರಾಗ ಒಂದು. ಸೊ ಯಾಕಂದರೆ ವ್ಯಾಸ್ಲಿನ್ ಅಷ್ಟೊಂದು ಇರಲಿಲ್ಲ, ಸ್ವಲ್ಪ ಇತ್ತು. ಒಂದು ಚಮಚ ಬೇಕಲ್ಲ, ವ್ಯಾಸ್ಲಿನು ನೋಡಿ ಸ್ವಲ್ಪ ಇತ್ತು. ಹೀಗಾಗಿ ನಾನು ಕೊಕೊನಟ್ ಆಯಿಲನ್ನು ಹಾಕ್ಕೊಂಡಿದ್ದೆ. ಚಲೋ ರಿಸಲ್ಟ್ ಅನಿಸ್ ನೋಡ್ರಿ ನನಗಂತೂ. ಸೊ ಇನ್ನು ನಾಷ್ಟ ಮಾಡ್ತೀನಿ ಪಟ ಪಟ. ನಮ್ಮ ಮನೆಯವರಿಗೆ ನಾಷ್ಟ ಮಾಡಿಕೊಟ್ಟು ನಾನು ನಾಷ್ಟ ಮಾಡ್ತೀನಿ ತಾಲಿಪೆಟ್ಟು. ಇನ್ನು ನನಗೆ ನಮ್ಮ ಮನೆಯವರಿಗೆ ತಾಲಿಪೆಟ್ಟು ಮತ್ತು ಮಸಾಲೆ ರೊಟ್ಟಿನೂ ಅಂತಾರೆ ಕೆಲವೊಂದು ಕಡೆಗೆ, ಅದನ್ನ ಮಾಡಾಕತ್ತೀನಿ ನೋಡಿರಿ. ಆಲ್ರೆಡಿ ಲೇಟ್ ಆಗಿತ್ತು, ನಮ್ಮ ಮನೆಯವರಾಗಲೇ ಸ್ನಾನ ಮಾಡಿ ರೆಡಿಯಾಗಿ ಕುತ್ಕೊಂಡಿದ್ರು. ನಾನು ಒಂದು ಸ್ವಲ್ಪ ಪ್ಯಾಕ್ ಹಚ್ಕೊಂಡಿದ್ದೆ, ನನ್ನ ಸಲುವಾಗಿ ಕಾಯಕತ್ತಿದ್ರು ಅವರು. ಹೀಗಾಗಿ ಲಘು ಲಘು ಮಾಡಿಕೊಟ್ರಾತು. ಹಿಟ್ಟಂತೂ ರೆಡಿನೇ ಇತ್ತಲ್ರಿ, ಹೀಗಾಗಿ ಮಾಡಾಕತ್ತೀನಿ ನೋಡಿರಿ. ಇದಕ್ಕೆ ಒಂದು ಸ್ವಲ್ಪ ಕೊಬ್ಬರಿ ಚಟ್ನಿ ಮಾಡ್ಕೊಂಡೀನಿ. ಕೆಂಪು ಚಟ್ನಿ ಮತ್ತು ಮೊಸರು, ತುಪ್ಪ ಏನಾದರೂ ಕಾಂಬಿನೇಷನ್ ಮಾಡ್ಕೊಂಡ್ರೆ ಚಲೋ ಆಗ್ತೈತಿ. ಆದ್ರೆ ಮಸಾಲೆ ರೊಟ್ಟಿಗೆ ಒಂದು ಸ್ವಲ್ಪ ಕೊಬ್ಬರಿ ಚಟ್ನಿ ಖಾರ ಖಾರಾಗಿ ಮಾಡ್ಕೊಂಡ್ರೆ ಸೈಡಿಗೆ ಮಸ್ತ್ ಆಕತಿ. ಅದನ್ನು ಮಾಡಿ ಇಟ್ಕೊಂಡಿದ್ದೆ. ಮತ್ತು ಈ ಸೊಪ್ಪುಗಳು ಉಳಿದ್ರೆ ಏನು ಮಾಡ್ತೀನಿ, ಸ್ವಲ್ಪ ಒಂದೊಂದು ಸತಿ ಪಲ್ಯ ಮಾಡಿಕೊಂಡು ಸೊಪ್ಪುಗಳು ಉಳಿದಿರ್ತಾವಲ್ಲ, ಅದನ್ನು ಸ್ವಲ್ಪ ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಿಬಿಡ್ತೀನಿ ನಾನು. ಯಾವ್ದ್ಯಾವ ಸೊಪ್ಪು ಇರುತ್ತಲ್ಲ ಅದನ್ನೆಲ್ಲ ಹಾಕ್ಕೊಂಡು ಸಿದ್ದುಗ ಈ ರೀತಿ ಮಾಡಿಕೊಟ್ರೆ ಸಾಸ್ ಹಚ್ಕೊಂಡು ಸ್ವಲ್ಪ ಡಬ್ಬಕ್ಕೆ ಒಯ್ತಾನೆ, ಮತ್ತು ಸ್ಕೂಲಿಗೂ ತೊಗೊಂಡು ಹೋಗ್ತಾನೆ, ಮತ್ತು ತಿಂದೂ ತಿಂತಾನೆ. ಹೆಚ್ಚಾಗಿ ಅಂದ್ರೆ ಈ ರೀತಿ ರೊಟ್ಟಿ ಅವನು ಇಷ್ಟಪಡೋಂಗಿಲ್ಲ ಖರೆ ಹೇಳ್ಬೇಕಂದ್ರೆ. ತಾಲಿಪಿಟ್ಟು, ಈ ಮಸಾಲೆ ರೊಟ್ಟಿ, ಆಲೂ ಪರೋಟ ಮಾತ್ರ ಮಸ್ತಾಗಿ ತಿಂತಾನೆ. ಸೊ ಸೊಪ್ಪೆಲ್ಲ ತಿಂದಂಗೂ ಆಗ್ತತೆ ಅಂತಂದು ಹೇಳಿ ನಾನು ಕೊಟ್ಟಿರ್ತೀನಿ. ಒಯ್ದಿರ್ತಾನೆ ಕೆಲವೊಂದು ಸತಿಗೆ. ಮತ್ತು ಮಧ್ಯಾಹ್ನ ಅನ್ನ ಸಾರು ಅದನ್ನ ಹಿಂಗೆ ಊಟ ಮಾಡ್ತಾನೆ. ಸೊ ಬಿಸಿ ಬಿಸಿ ಪರೋಟ ಮಾಡಿಕೊಡಕತ್ತೀನಿ ನೋಡಿರಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇವತ್ತು ನಾನು ಪೇಪರ್ ಮೇಲೆ ಮಾಡಾಕತ್ತಿದ್ದೆ. ನಾನು ಬರ್ತಾವ ಇಲ್ಲ ಅಂದ್ಕೊಂಡು ಮಾಡಾಕತ್ತಿದ್ದೆ. ದೊಡ್ಡ ಪ್ಲಾಸ್ಟಿಕ್ ಶೀಟ್ ಇತ್ತಲ್ರಿ, ಅದ್ರ ಮೇಲೆ ಮಾಡಾಕತ್ತೀನಿ. ನಾನು ಹೆಚ್ಚಾಗಿ ಪರೋಟ ಆತು, ಈ ಮತ್ತು ತಾಲಿಪೆಟ್ಟು ಮತ್ತು ಹೋಳ್ಗೆ ಇವನ್ನೆಲ್ಲ ಏನು ಮಾಡ್ತೀನಿ ಅಂದ್ರೆ ಹೋಳ್ಗೆ ಪೇಪರ್ ಇರ್ತೈತಲ್ಲ ಅದ್ರೊಳಗೆ ಮಾಡಿಬಿಡ್ತೀನಿ. ಆ್ಯಕ್ಚುಲಿ ಇನ್ನೂ ಒಂದು ಪೇಪರ್ ಐತಿ ನನ್ನ ಹತ್ರ. ಇನ್ನು ಊರಿಗೆ ಹೋದಾಗ ಮತ್ತೆ ಹೋಳ್ಗೆ ಪೇಪರ ತೊಗೊಂಬರ್ಬೇಕು. ಭಾಳ ದಿನ ಆಗೈತೆ ರೀ, ಭಾಳ ದಿನ ಅಲ್ಲ, ಭಾಳ ವರ್ಷಗಳನ್ನ ಆಗಿದ್ವು ಅಂತಲೇ ಹೇಳ್ಬೋದು. ಸೊ ಪೇಪರೆಲ್ಲ, ಹೋಳ್ಗೆ ಪೇಪರೆಲ್ಲ ಖಾಲಿ ಆಗಕ್ಕೆ ಬಂದವು. ಇನ್ನು ಒಂದೇ ಒಂದು ಇಟ್ಕೊಂಡೀನಿ. ಇನ್ನು ಊರಿಗೆ ಹೋದಾಗ ನಂಗೆ ಟೈಮ್ ಸಿಕ್ಕು ನೆನಪಾಗಿ ತೊಗೊಂಬಂದ್ರೆ ತೊಗೊಂಬರ್ತೀನಿ. ಮತ್ತು ಒಂದೊಂದು ಸತಿ ಗಡ್ಬಡ್ದಾಗ ತೊಗೊಂಬರ್ಲಿಲ್ಲಪ್ಪ, ನೆನಪಾಗಲಿಲ್ಲ ಅಂದ್ರೆ ಇರಲಿ ಅಂತ ಒಂದು ಪೇಪರ್ನು ಇಟ್ಕೊಂಡೀನಿ. ಹೀಗಾಗಿ ಇದ್ರ ಮೇಲೆ ಬರ್ತಾವ ಇಲ್ಲ ಅಂತ ಅಂದ್ಕೊಂಡು ನಾನು ಮಾಡಾಕತ್ತಿದ್ದೆ. ಸ್ವಲ್ಪ ಶೀಟೂ ಇದು ಏನು ತಳ್ಳಗನ ಐತ್ರಿ. ದಪ್ಪಂದು ಪ್ಲಾಸ್ಟಿಕ್ ಕವರ್ದು ಶೀಟ್ ಇತ್ತು ಅಂತಂದ್ರೆ ಈಸಿಯಾಗಿ ಬರ್ತಾವೆ. ಸೊ ಆದ್ರೆ ಇದ್ರಾಗೂ ನಾನು ಮಾಡಿದ್ನೆಲ್ಲ ಮಸ್ತ್ ಅಂದ್ರೆ ಮಸ್ತ್ ಬಂದು ನೋಡಿರಿ. ಕೆಳಗೆ ಕೆಳಗೆ ಇದನ್ನು ಬಡ್ಕೊಂಡು ನಾನು ಬಡ್ಕೊಂಡು ಆಮೇಲೆ ಒಂದು ಸ್ವಲ್ಪ ಲಟ್ಟಿಸಿ ಲಟ್ಟಿಸಿ ತಕ್ಕೊಂಡೆ. ಮಸ್ತ್ ಅಂದ್ರೆ ಮಸ್ತ್ ಬಂದು ಖರೆ ಹೇಳ್ಬೇಕಂದ್ರೆ. ಇಲ್ಲಿ ಒಂದೊಂದು ಸತಿ ಏನಾಗ್ತದೆ ಅಂದ್ರೆ ಪ್ಲಾಸ್ಟಿಕ್ ಕವರ್ಗೆ ನಾವು ಇದು ಮಾಡ್ಕೊತೀವಲ್ಲ, ಅಂಟ್ಕೊಂಡ್ಬಿಡ್ತೈತಿ. ನಾನು ಫುಲ್ ಎಲ್ಲ ಎಣ್ಣೆನೇ ಹಚ್ಕೊಂಡು ತಟ್ಟಾಕತ್ತಿದ್ದೆ, ಹೀಗಾಗಿ ಚಲೋ ಬರಾಕತ್ತಿದ್ವು. ಮತ್ತು ಇನ್ನು ಇದ್ರ ಜೊತೆ ಕೊಬ್ಬರಿ ಚಟ್ನಿ ಅಂದ್ರೆ ಮಸ್ತ್ ಕಾಂಬಿನೇಷನ್ ನೋಡಿರಿ. ಹೀಗಾಗಿ ಮಾಡಿ ಕೊಡಾಕತ್ತಿದ್ದೆ. ಇನ್ನು ತಾಲಿಪಟ್ಟು, ದೋಸೆ, ಪಡ್ಡು, ಇಡ್ಲಿ ಈ ರೀತಿ ತಿಂದ್ವಿ ಅಂದ್ರೆ ನಾನು ಮಧ್ಯಾಹ್ನ ಸಿಂಪಲ್ಲಾಗೆ ನಾನು ಅಡುಗೆ ಮಾಡ್ತೀನಿ ರೀ. ಏನು ಜಾಸ್ತಿ ಮಾಡೋಕೆ ಹೋಗಂಗಿಲ್ಲ. ಅನ್ನ ಸಾರು ಅದು ಏನರ ಇತ್ತಂದ್ರೆ ಅಷ್ಟೇ ಮಾಡಿಬಿಡ್ತೀನಿ. ಯಾಕಂದರೆ ಸಿದ್ದು ಬರೋದು 12:30, 1 ಗಂಟೆ, 12:30ನ ಆಗ್ತೈತಿ. ಮತ್ತು ನಮ್ಮ ಮನೆಯವರು ಇನ್ನು ಲೇಟಾಗಿ ಬಂದ್ರೆ ಅವರು ಅಷ್ಟು ಮಧ್ಯಾಹ್ನ ಏನು ಊಟ ಮಾಡೋಂಗಿಲ್ಲ. ಹೀಗಾಗಿ ಅನ್ನ ಸಾರು ಮಾಡ್ಕೊಂಡ್ರಾತು ಅಂತಂದು ಹೇಳಿ ಇವತ್ತು ನಾಷ್ಟ ಬೇರೆನೇ ಲೇಟನ ಆತು ನಮ್ಮದು. ಹೀಗಾಗಿ ಬೇಗ ಬೇಗ ಮಾಡಿಕೊಡಾಕತ್ತೀನಿ ನೋಡಿರಿ. ಒಂದಾಗತ್ಲೆ ಒಂದು ತಾಲಿಪಟ್ಟು ರೆಡಿ ಆಗಾಕತ್ತಿದ್ದೀವಿ ನೋಡಿರಿ. ನಮ್ಮ ಮನೆಯವ್ರ ಜೊತೆಗೆ ನಾನು ಅವ್ರಿಗೆ ಮಾಡ್ಕೋತ ನಾನು ಮಾಡ್ಕೊಂಡ್ಬಿಡ್ತೀನಿ ಒಂದೆರಡು. ಸೊ ಒಂದೇ ಸತಿಗೆ ನಮ್ಮದು ತಿಂಡಿನ ಆಗಿಬಿಡ್ತು ಅಂದ್ರೆ ಕಿಚನ್ ಕ್ಲೀನ್ ಮಾಡೋಕ್ಕೂ ಈಸಿ ಅನಿಸುತ್ತಲ್ರಿ. ಹೀಗಾಗಿ ಈಗ ನಮ್ಮನ್ನು ಸ್ವಲ್ಪ TV on ಇತ್ತು, ಹೀಗಾಗಿ ಕಾಪಿರೈಟ್ ಬರ್ತೈತಿ ಅಂತ ವಾಯ್ಸ್ ಕೊಡಾಕತ್ತೀನಿ ನೋಡಿರಿ. ಅದೇ ಹೇಳಾಕತ್ತಿದ್ರು ನಮ್ಮ ಮನೆಯವರು, ಕ್ವಿಕ್ ರಿಸಲ್ಟ್ ಸಿಗ್ತೈತೆ ನೋಡು, ಹೋಮ್ ರೆಮಿಡಿ ನೀನೇನು ಹಚ್ಕೊಂಡಿದ್ದೆಲ್ಲ ಚಲೋ ಅನಿಸ್ತತಿ ಸ್ಕಿನ್ನು ಅಂತಂದು ಹೇಳಾಕತ್ತಿದ್ರು. ಸೊ ಮನ್ಯಾಗ ನಾವು ಹೆಣ್ಮಕ್ಳು ಏನು ಮಾಡ್ತೀವಿ ಅಂದ್ರೆ ನಮ್ಮನ್ನು ನಾವು ಕೇರ್ ಮಾಡ್ಕೊಳ್ಳೋದು ಭಾಳ ಅಂದ್ರೆ ಭಾಳ ಮರ್ತೇ ಬಿಡ್ತೀವಿ ಖರೆ ಹೇಳ್ಬೇಕಂದ್ರೆ. ಈ ಮಕ್ಕಳು, ಸಂಸಾರ, ಈ ಕೆಲಸ, ಹೌಸ್ ವೈಫು ಲೈಫ ಹಿಂಗನ ಅನಿಸ್ಬಿಡ್ತೈತಿ ಒಂದೊಂದು ಸತಿ. ನಾವು ಇಷ್ಟು ಲೆಕ್ಕ ಹಾಕ್ತೀವಲ್ಲ, ಕೆಲವೊಂದು ಸತಿ ಪಾರ್ಲರಿಗೆ ಹೋಗೋಕ್ಕೂ ನಾವು ಲೆಕ್ಕ ಹಾಕ್ತೀವಿ. ಅಯ್ಯೋ ಅಲ್ಲಿ ಹೋದರೆ ಮತ್ತೆ 300-400 ಮೆನಿಕ್ಯೂರ್ಗೆ ಅಂತ ಕೊಡಬೇಕು, ಪೆಡಿಕ್ಯೂರ್ಗೆ ಅಂತ ಕೊಡಬೇಕು, ಮತ್ತು ಫೇಶಿಯಲ್ಲು, ಬ್ಲೀಚ್ ಅಂತ ಕೊಡ್ಬೇಕಲ್ಲ ಅಂತಂದು ಹೇಳಿ ನಾವು ಈ ರೀತಿ ನಾವು ಹೆಣ್ಮಕ್ಳು ಹೋಮ್ ರೆಮಿಡಿಗಳನ್ನು ಹುಡುಕ್ತಿರ್ತೀವಲ್ಲ, ಎಲ್ಲರೂ ಹಿಂಗೆ ಮಾಡ್ತಾರನ್ನ ಅನಿಸ್ತತಿ ಕೆಲವೊಮ್ಮೆ. ನಾನಂತೂ ಆದಷ್ಟು ಮನ್ಯಾಗ ಈ ರೀತಿ ಹೋಮ್ ರೆಮಿಡಿಗಳನ್ನು ಯೂಸ್ ಮಾಡಿಕೊಂಡು ಫೇಶಿಯಲ್ ಆಯ್ತು, ಬ್ಲೀಚ್ ಆಯ್ತು, ಮನ್ಯಾಗನ ನಾನು ಎಲ್ಲ ಮಾಡ್ಕೊಳಕ್ಕೆ ಪ್ರಯತ್ನ ಮಾಡ್ತೀನಿ. ಬಟ್ ಪಾರ್ಲರಿಗೆ ಹೋಗಂಗಿಲ್ಲ ನಾನು ಅಂತಲೂ ಹೇಳಂಗಿಲ್ಲ. ಬಟ್ ಯಾವಾಗಾದರೂ ಒಂದೊಂದು ಸತಿ ನಾನು ಹೋಗಿರ್ತೀನಿ, ವರ್ಷಕ್ಕೆ ಒಂದು ಸತಿ ಹೋಗ್ಬೇಕಾದ್ರೂ ಭಾಳ ಆತ್ರಿ. ಮತ್ತು ಇನ್ನು ಹೇರ್ ಕಟ್ಟು, ಮೆಹಂದಿ ಅಂತೂ ನಾನು ಹೋಗೇ ಹೋಗಿರ್ತೀನಿ. ಮತ್ತು ಮೆಹಂದಿ ಆಯ್ತು, ಕಲರ್ ಆಯ್ತು, ನಮ್ಮ ಮನ್ಯಾಗನ ಮಾಡ್ಕೋತೀನಿ. ಹೇರ್ ಕಟ್ ಮಾತ್ರ ಹೋಗಿರ್ತೀನಿ, ಬಾಕಿ ಎಲ್ಲ ನಾನು ಮನ್ಯಾಗನ ಆದಷ್ಟು ಮನ್ಯಾಗ ಮಾಡ್ಕೊಳಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಸೊ ಇಷ್ಟು ಇವತ್ತಿನ ವ್ಲಾಗ್ ಇತ್ತು ನೋಡಿರಿ. ಇವತ್ತಿನ ವ್ಲಾಗು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿರೋರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. Thank you, bye.